Sri raghavendra swamy ಚರಿತ್ರೆ ಮತ್ತು ಮಹಾತ್ಮೆಯ 13ನೇ ಅಧ್ಯಾಯ. ತಂಜಾವೂರು ಸಂಚಾರ. ಕೆಲವು ಕಾಲ ಹೀಗೆ ಕಳೆಯುತ್ತಿರಲು ಚೋಳಮಂಡಲದಲ್ಲಿ ಸ್ವಲ್ಪ ಅರಾಜಕತೆ ಉಂಟಾಗಿ ಮಂಡಲಾಧಿಕಾರಿಗಳಲ್ಲಿ ಪರಸ್ಪರ ತಿಕ್ಕಾಟದಿಂದ ಅಧರ್ಮ ಬೆಳೆದು ಜನಗಳಲ್ಲಿ ವೈಷಮ್ಯ ತೋರಿ ಸರಿಯಾಗಿ ಮಳೆ ಬೆಳೆಗಳಾಗದೆ ಕ್ಷಾಮ ಡಾಮರುಗಳು ಪ್ರಜೆಗಳನ್ನು ಪೀಡಿಸತೊಡಗಿದವು. ಆಗ ತಂಜಾವೂರಿನಲ್ಲಿ ಭೂಪಾಲನು ಅನನ್ಯ ರೀತಿಯಿಂದ ಶ್ರೀರಾಯರನ್ನು ಶರಣು ಬರಲು ಪರಮ ಕರುಣಾಸಿಂಧುಗಳಾದ ನಮ್ಮ ರಾಯರು ರಾಜನ ಧಾನ್ಯಾಗಾರಕ್ಕೆ ಶ್ರೀಮೂಲರಾಮರ ಬೀಜಾಕ್ಷರವನ್ನು ಬರೆದು ಸಮಸ್ತ ಧಾನ್ಯಗಳು ಅಕ್ಷಯವಾಗುವಂತೆ ಮಾಡಿ 12 ವರ್ಷ ಅಲ್ಲಿದ್ದು ದೇಶವನ್ನು ಸುಭಿಕ್ಷ ಮಾಡಿ ಕ್ಷಾಮವನ್ನು ಪರಿಹರಿಸಿದರು. ಅವರಿಗೆ ಹೇಗೆ ಕೃತಜ್ಞತೆ ಸಮರ್ಪಿಸಬೇಕೋ ತಿಳಿಯದ ರಾಜನು ಶ್ರೀಗಳವರು ಪ್ರಾತಃ ಕಾಲದಲ್ಲಿ ನಿತ್ಯದಂತೆ ಹೋಮ ಕಾರ್ಯಕ್ರಮವನ್ನು ತಿಲಕಿಸುತ್ತಿದ್ದಾಗ ಅವರಿಗೆ ಅತ್ಯುತ್ತಮವಾಗಿರುವ ರತ್ನಹಾರ ಒಂದನ್ನು ಕಾಣಿಕೆಯಾಗಿ ಅರ್ಪಿಸಿದನು. ತಾವಾದರೂ ವಿರಕ್ತರಾದ ಸನ್ಯಾಸಿಯಾದ್ದರಿಂದ ಅದನ್ನು ಅಗ್ನಿಪುರುಷ ದೇವರಿಗೆ ಅರ್ಪಿತವಾಗಲೆಂದು ಹೋಮಾಗ್ನಿಯಲ್ಲಿ ಹಾಕಿಬಿಟ್ಟರು. ಇದೇ ಅಲ್ಲವೇ ನಿಸ್ಪೃಹ ವ್ಯಕ್ತಿತ್ವ? ಆಗ ಅವಾಕ್ಕಾದ ರಾಜನು ಮನಸ್ಸಿಗೆ ಖೇದ ವ್ಯಕ್ತಪಡಿಸುತ್ತಿರುವುದನ್ನು ನೋಡಿ ಅಗ್ನಿ ಅಂತರ್ಗತ ಪರಶುರಾಮ ದೇವನನ್ನು ಪ್ರಾರ್ಥಿಸಿ ಆ ರತ್ನಹಾರವನ್ನು ಪುನಃ ಅಗ್ನಿಯಿಂದ ತೆಗೆದಾಗ ಇಮ್ಮಡಿಯಾಗಿ ಹೊಳೆಯುತ್ತಿರುವ ರತ್ನಹಾರವನ್ನು ನೋಡಿ ಆ ಪವಾಡಕ್ಕೆ ಬೆರಗಾದ ರಾಜನು ಶ್ರೀಗಳವರು ಮಾಡಿದ ಅನುಗ್ರಹಕ್ಕೆ ಹೇಗೆ ಪ್ರತಿಕ್ರಿಯೆ ತೋರಬೇಕೋ ತಿಳಿಯದಾದನು ಮತ್ತು ತನ್ನ ಸರ್ವಸ್ವವನ್ನು ಶ್ರೀಗಳವರ ಚರಣಾರವಿಂದಕ್ಕೆ ಅರ್ಪಿಸಿ ದಾಸಾನುದಾಸನಾದನು. ಆಗ ಅವನು ಕೊಟ್ಟ ಮಾನ್ಯಗಳು ಈಗಲೂ ಶ್ರೀಮಠದ ಸುಪರ್ದಿನಲ್ಲಿವೆ. ನಂತರ ಶ್ರೀರಾಯರು ಕುಂಭಕೋಣಕ್ಕೆ ಮರಳಿ ಬಂದರು. ದೈವಾನುಗ್ರಹಕ್ಕೆ ಪಾತ್ರರಾದ ಶ್ರೀರಾಯರ ಮಹಿಮೆಯೇ ಅಪಾರ. ಗ್ರಾಮೈಕ ರಾತ್ರಿ ವಾಸಃ ಅಂದರೆ ಒಂದು ಊರಿನಲ್ಲಿ ಒಂದು ದಿನ ಮಾತ್ರ ಯತಿಗಳು ವಾಸ ಮಾಡಬೇಕು ಎಂದು ಧರ್ಮಶಾಸ್ತ್ರ ನಿರ್ಣಯವಿದೆ. ಅದರಂತೆ ಸಂಚಾರ ಮಾಡುತ್ತಾ ಶ್ರೀ ಹರಿ ಸರ್ವೋತ್ತಮ ಎಂಬ ತತ್ವವನ್ನು ಬೋಧಿಸುತ್ತಾ ಪರಮಾತ್ಮನಿಗಾಗಿ ಸಾಧಕರು ಮಾಡಬೇಕಾದ ಕರ್ತವ್ಯಗಳನ್ನು ತಿಳಿಸುವುದೇ ಮುಂತಾದ ಜನಹಿತ ಕಾರ್ಯಗಳನ್ನು ಸನ್ಯಾಸಿಗಳು ಮಾಡಬೇಕೆಂದು ಶ್ರೀಮದಾಚಾರ್ಯರು ಅಪ್ಪಣೆ ಮಾಡಿದ್ದಾರೆ. ಶ್ರೀರಾಯರು ಕೂಡ ತಮ್ಮ ಆಶ್ರಮ ಧರ್ಮವನ್ನು ನೆರವೇರಿಸುತ್ತಾ ಪೂರ್ವ ದಿಕ್ಕಿಗೆ ಸಂಚಾರ ಕೈಗೊಂಡರು. ಸಂಚಾರದಲ್ಲಿಯೂ ತಮ್ಮ ನಿತ್ಯ ಕರ್ಮಗಳನ್ನು ಚಾಚೂ ತಪ್ಪದೆ ಆಚರಿಸುತ್ತಾ ಪಾಠ ಪ್ರವಚನಗಳನ್ನು ಕೂಡ ಶಿಷ್ಯರಿಗೆ ಹೇಳುತ್ತಾ ಅನುಗ್ರಹ ಮಾಡುತ್ತಿದ್ದರು. ದೊಡ್ಡ ದೊಡ್ಡ ಊರುಗಳಲ್ಲಿರುವ ಶ್ರೇಷ್ಠ ವಿದ್ವಾಂಸರು ಬಂದು ಶ್ರೀಗಳವರಲ್ಲಿ ಶಾಸ್ತ್ರಗಳ ಅನೇಕ ರೀತಿ ಚರ್ಚೆಗಳನ್ನು ಮಾಡಿ ತಮ್ಮ ಜ್ಞಾನದಾಹವನ್ನು ತೀರಿಸಿಕೊಳ್ಳುತ್ತಿದ್ದರು. ನಂತರ ಬಂದವರ ವಿದ್ವತ್ತಿಗೆ ತಕ್ಕಂತೆ ರಾಯರು ಸಂಭಾವನೆ ಇತ್ಯಾದಿ ಮರ್ಯಾದೆಗಳನ್ನು ಮಾಡುತ್ತಿದ್ದರು. ಶ್ರೀಗಳವರು ಪರಿಪೂರ್ಣ ನಗರ, ಕಮಲಾಲಯ, ಅರ್ಧನಾರೀಶ್ವರ, ಕಾವೇರಿ ನದಿಯು ಸಮುದ್ರ ಸೇರುವ ಸ್ಥಳಗಳಲ್ಲಿ ಸಂಚರಿಸಿದರು. ನಂತರ ರಾಮೇಶ್ವರ, ಧನುಷ್ಕೋಟಿಗಳಲ್ಲಿ ಸಮುದ್ರ ಸ್ನಾನ ಮಾಡಿದರು. ಶ್ರೀರಾಮಚಂದ್ರನು ಸೇತು ನಿರ್ಮಿಸಿ ಸಮುದ್ರ ದಾಟಿ ಲಂಕೆಗೆ ಹೋಗಿ ರಾವಣನನ್ನು ಸಂಹರಿಸಿದ ಧನುಷ್ಕೋಟಿಯು ನಮ್ಮ ಭಾರತದ ಕೊನೆಯ ಪ್ರದೇಶವಾಗಿದೆ. ಇಲ್ಲಿ ಶ್ರೀರಾಮಚಂದ್ರನು ಬ್ರಹ್ಮ ಹತ್ಯೆಯ ನಾಶಕ್ಕೋಸ್ಕರ ಶಿವಲಿಂಗ ಪ್ರತಿಷ್ಠೆ ಮಾಡಿದನೆಂದು ಪ್ರತೀತಿ. ಜಗತ್ತಿನ ಸಮಸ್ತ ಆಗುಹೋಗುಗಳಿಗೆ ಕಾರಣನಾದ ಶ್ರೀರಾಮನಿಗೆ ಯಾವ ಬ್ರಹ್ಮ ಹತ್ಯೆ ಆದರೂ ನರನಾಗಿ ಹುಟ್ಟಿದ ಮೇಲೆ ಆದರ್ಶಪ್ರಾಯವಾಗಿ ನಡೆಯಬೇಕೆಂಬುದನ್ನು ತೋರಲು ಶ್ರೀರಾಮನು ಪ್ರತಿಷ್ಠೆ ಮಾಡಿದ್ದನು. ಆ ಸೇತು ಸ್ನಾನ ಮಾಡಿ ರಾಮೇಶ್ವರನನ್ನು ದರ್ಶನ ಮಾಡಿದರೆ ಮಾನವನ ಬ್ರಹ್ಮ ಹತ್ಯಾದಿ ಸಮಸ್ತ ಪಾಪಗಳೂ ನಾಶವಾಗುತ್ತವೆ ಎಂದು ಧರ್ಮಶಾಸ್ತ್ರದಲ್ಲಿ ನಿರ್ಣಯವಾಗಿದೆ. ಅಲ್ಲಿಂದ ದರ್ಭಶಯನ, ಅನಂತ ಶಯನಗಳನ್ನು ದಾಟಿ ತಾಮ್ರಪರ್ಣಿ ನದೀ ತೀರವನ್ನು ಸೇರಿದರು. ಅಲ್ಲಿ ಬಹಿಷ್ಕರಿಸಲ್ಪಟ್ಟ ಬ್ರಾಹ್ಮಣನೊಬ್ಬನನ್ನು ಮಂತ್ರಪೂತ ಶಂಖೋದಕದಿಂದ ಪವಿತ್ರನನ್ನಾಗಿ ಮಾಡಲು ಕೆಲವರು ಕುಹಕಿಗಳು ಕೇವಲ ನೀರಿನ ಪ್ರೋಕ್ಷಣೆಯಿಂದ ಅವನ ಉದ್ಧಾರ ಹೇಗಾದನೆಂದು ಆಕ್ಷೇಪವೆತ್ತಿದಾಗ ಕೇರಣ್ಣೆಯಲ್ಲಿ ಅದ್ದಿದ ಬಿಳಿಯ ಬಟ್ಟೆಯನ್ನು ಶಂಖೋದಕ ಪ್ರೋಕ್ಷಣೆಯಿಂದ ಮೊದಲಿಗಿಂತಲೂ ಸ್ವಚ್ಛವಾಗುವಂತೆ ಮಾಡಿದರು. ಆಗ ಬ್ರಾಹ್ಮಣರೆಲ್ಲ ತಮ್ಮ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ಕ್ಷಮೆಯಾಚಿಸುತ್ತಾ ಪಾದಾಕ್ರಾಂತರಾದರು. ಸಂಚಾರತ್ವೇನ ಶ್ರೀರಾಯರು ಮಧುರೆಗೆ ಬಂದರು. ಸುಂದರೇಶ್ವರ ಮೀನಾಕ್ಷಿ ದೇವಿಯವರ ಬಹುದೊಡ್ಡ ದೇವಾಲಯಗಳು ಅಲ್ಲಿವೆ. ಆಗಿನ ಕಾಲದಲ್ಲಿ ಅದೊಂದು ದೊಡ್ಡ ವಿದ್ಯಾಕೇಂದ್ರವಾಗಿದ್ದಿತು. ತಿರುಮಲ ನಾಯಕನು ಅದರ ಪಾಲಕ ಮತ್ತು ಶ್ರೀ ವಿಜಯೀಂದ್ರ ತೀರ್ಥರ ಸಮಕಾಲೀನರಾದ ಅಪ್ಪಯ್ಯ ದೀಕ್ಷಿತರ ಮೊಮ್ಮಕ್ಕಳಾದ ನೀಲಕಂಠ ದೀಕ್ಷಿತರು ತಿರುಮಲ ನಾಯಕನ ಮಂತ್ರಿಯಾಗಿದ್ದರು. ದೀಕ್ಷಿತರು ಕೂಡ ಮೀಮಾಂಸಾಶಾಸ್ತ್ರಗಳಲ್ಲಿ ಅಗ್ರಶ್ರೇಣಿಯ ಮಹಾಪಂಡಿತರೇ. ರಾಯರು ಭಾಟಾಮೀಮಾಂಸೆಯನ್ನು ವಿಶೇಷವಾಗಿ ಅಧ್ಯಯನ ಮಾಡಿ ಭಾಟಾ ಸಂಗ್ರಹವೆಂಬ ಉತ್ತಮ ಗ್ರಂಥ ಕೂಡ ರಚನೆ ಮಾಡಿದ್ದರು. ಮೀಮಾಂಸಾಶಾಸ್ತ್ರದಲ್ಲಿ ರಾಯರಿಗಿದ್ದ ಅತಿಶಯ ಆಳವಾದ ಜ್ಞಾನವನ್ನು ತಿಳಿದಿದ್ದ ದೀಕ್ಷಿತರು ಅವರಿಗೆ ಅತಿಶಯ ಗೌರವ ಮರ್ಯಾದೆಗಳನ್ನು ಮಾಡುವುದಕ್ಕಾಗಿ ರಾಯರ ರಚನೆಯಾದ ಭಾಟಾ ಸಂಗ್ರಹವನ್ನು ಆನೆಯ ಮೇಲೆ ಮೆರವಣಿಗೆ ಮಾಡಿ ಶ್ರೀಗಳವರಿಗೆ ವಿಶೇಷವಾಗಿ ಸತ್ಕಾರವನ್ನು ರಾಜನಿಂದ ಮಾಡಿಸಿ ರಾಯರ ಪಾಂಡಿತ್ಯವನ್ನು ಅನೇಕ ರೀತಿ ಹಾಡಿ ಹೊಗಳಿ ಧನ್ಯರಾದರು. ಅಲ್ಲಿಂದ ಶ್ರೀರಂಗಕ್ಕೆ ಬಂದು ಶ್ರೀರಂಗನಾಥನನ್ನು ದರ್ಶನ ಮಾಡಿದರು. ಅಲ್ಲಿಂದ ಉತ್ತರಾಭಿಮುಖವಾಗಿ ಸಂಚಾರ ಪ್ರಾರಂಭಿಸಿದರು. ವೆಲ್ಲೂರು ಸಂಚಾರ. ನಾಮಕಲ್ಲಿಗೆ ಬಂದು ಅಲ್ಲಿ ನರಸಿಂಹದೇವನನ್ನು ಸಂದರ್ಶಿಸಿ ವೆಲ್ಲೂರಿಗೆ ಬಂದರು. ಅಲ್ಲಿ ವಿಜಯನಗರದ ಸಾಮಂತರಾಜರು ಪಾಲನೆ ಮಾಡುತ್ತಿದ್ದರು. ಅವರ ಆಶ್ರಯದಲ್ಲಿ ವೀರಭದ್ರ ಭೈರವ ಭಟ್ಟರೆಂಬ ದಿಗ್ಧಂತಿ ಅದ್ವೈತ ಪಂಡಿತರನ್ನು ಶ್ರೀರಾಯರು ವಾದದಲ್ಲಿ ನಿರುತ್ತರರನ್ನಾಗಿ ಮಾಡಿ ದ್ವೈತ ಸಿದ್ಧಾಂತದ ದುಂದುಬಿ ಮೊಳಗಿಸಿದರು. ಅವರ ಪಾಂಡಿತ್ಯಕ್ಕೆ ಮುಗ್ಧನಾದ ರಾಜನು ಅನೇಕ ಭೂಮಾನ್ಯಗಳನ್ನು ತನ್ನ ಭಕ್ತಿಯ ಕಾಣಿಕೆಯಾಗಿ ರಾಯರಿಗೆ ಅರ್ಪಿಸಿ ಧನ್ಯನಾದನು.
ಉಡುಪಿ ಸಂಚಾರ. ಶ್ರೀರಾಯರು ಸಂಚಾರತ್ವೇನ ಉಡುಪಿಗೆ ಬಂದರು. ಬರುವಾಗ ದಾರಿಯಲ್ಲಿ ವಿಷ್ಣುಮಂಗಲ, ಸುಬ್ರಹ್ಮಣ್ಯಗಳನ್ನು ಸಂದರ್ಶಿಸಿದರು. ಉಡುಪಿಯಲ್ಲಿ ಪರಮಗುರುಗಳಾದ ಶ್ರೀ ವಿಜಯೇಂದ್ರರು ಸಂಪಾದಿಸಿದ್ದ ಸ್ಥಳದಲ್ಲಿ ವಾಸ ಮಾಡಿದರು. ಅಲ್ಲಿ ಶ್ರೀ ಮಧ್ವಾಚಾರ್ಯರು ಪ್ರತಿಷ್ಠೆ ಮಾಡಿದ ಒಂದು ಕೈಯಲ್ಲಿ ಹಗ್ಗ ಮತ್ತೊಂದು ಕೈಯಲ್ಲಿ ಕಡಗೋಲು ಹಿಡಿದಿರುವ ಬಾಲಕೃಷ್ಣನ ಮೂರ್ತಿ ನಯನ ಮನೋಹರವಾಗಿದೆ. ಅಲ್ಲಿ ಧೀರ ವೇಣುಗೋಪಾಲ ಮುದ್ರಿಕೆಯಿಂದ ತೃಪ್ತಿಯಾಗುವಂತೆ ಹಾಡಿ ಹೊಗಳುತ್ತಾ ಅನೇಕ ಕೀರ್ತನೆಗಳನ್ನು ರಚಿಸಿದರು. ಅನೇಕ ದಿನ ವಾಸ್ತವ್ಯ ಮಾಡಿದ ಶ್ರೀರಾಯರು ಉಡುಪಿಯಲ್ಲಿ ತಾವು ಪೂರ್ವಜನ್ಮದಲ್ಲಿ ಶ್ರೀ ವ್ಯಾಸತೀರ್ಥರಾಗಿದ್ದಾಗ ರಚಿಸಿದ ಚಂದ್ರಿಕಾಖ್ಯ ಪ್ರಕಾಶವೆಂಬ ವಿಸ್ತೃತ ವ್ಯಾಖ್ಯಾನ ರಚಿಸಿದರು ಮತ್ತು ನ್ಯಾಯಮುಕ್ತಾವಳಿ, ತಂತ್ರದೀಪಿಕಾಗಳನ್ನು ರಚಿಸಿದರು. ಉಡುಪಿಯಲ್ಲಿ ಸುವರ್ಣದ ಟಂಕ ಹಾಕಿ ಶ್ರೀಕೃಷ್ಣನ ಪ್ರತಿಮೆಯನ್ನು ತಾವೇ ನಿರ್ಮಾಣ ಮಾಡಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿಟ್ಟು ಪೂಜಿಸಿದರು. ಇಂದಿಗೂ ಶ್ರೀಮಠದಲ್ಲಿ ಪರಂಪರೆಯಾಗಿ ಯತಿಗಳು ಪೂಜೆ ಮಾಡುತ್ತಾ ಆ ಸುವರ್ಣಮಯವಾದ ಶ್ರೀಕೃಷ್ಣನ ಉಪಾಸನಾ ಬಲದಿಂದ ಸಂತಾನ ಯಂತ್ರಾದಿಗಳನ್ನು ಭಕ್ತರಿಗೆ ಅನುಗ್ರಹಿಸುತ್ತಿದ್ದಾರೆ. ಮೈಸೂರು ಸಂಚಾರ. ಸಂಚಾರವಶದಿಂದ ಮೈಸೂರಿಗೆ ಬಂದ ಶ್ರೀಗಳವರು ಕಾವೇರಿ ನದಿಯಿಂದ ಪ್ರದಕ್ಷಿಣಾಕಾರವಾಗಿ ಸುತ್ತುವರಿಯಲ್ಪಟ್ಟ ಶ್ರೀರಂಗಪಟ್ಟಣದಲ್ಲಿ ಚಾತುರ್ಮಾಸ್ಯ ವ್ರತ ಕೈಗೊಂಡರು. ದೊಡ್ಡ ದೇವರಾಜ ಒಡೆಯರು ಇಲ್ಲಿಯ ಪಾಲಕರಾಗಿದ್ದರು. ಶ್ರೀಗಳವರ ಮಹಿಮಾತಿಶಯ ತಿಳಿದಿದ್ದ ರಾಜರು ವಲ್ಲೂರು, ದೇವರಾಜಪುರವೆಂಬ ಊರುಗಳನ್ನು ರಾಯರಿಗೆ ಕಾಣಿಕೆಯಾಗಿ ಇತ್ತು ಸತ್ಕಾರ ಮಾಡಿದರು. ಶ್ರೀಗಳು ಚಾತುರ್ಮಾಸ್ಯ ವ್ರತ ಮುಗಿದ ಮೇಲೆ ಚಿತ್ರದುರ್ಗಕ್ಕೆ ಪ್ರಯಾಣ ಬೆಳೆಸಿದರು.
ಎಂಬಲ್ಲಿಗೆ 13ನೇ ಅಧ್ಯಾಯವು ಮುಗಿಯಿತು.